ಗೆಳೆಯರೇ ನಮಸ್ಕಾರ. NAMBIKEYA DWANI ಹೊಸ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಹೊಸ ಆರಂಭದ ಸಂಭ್ರಮ, ಅದೇನು ಆತಂಕ. ಕಾರಣಾಂತರಗಳಿಂದ ಹೊಸ ಚಾನೆಲ್ ಅನ್ನು ಆರಂಭಿಸಬೇಕಾದಂತ ಅನಿವಾರ್ಯತೆ. ನಿಮ್ಮೆಲ್ಲರ ಪ್ರೋತ್ಸಾಹ ನನಗೆ ಸದಾ ಹೀಗೇ ಇರಲೆಂದು ಮನವಿ ಮಾಡುತ್ತಾ, ನಮ್ಮ ಹಿಂದಿನ ಚಾನೆಲ್ನಲ್ಲಿರುವ ವಿಡಿಯೋಗಳಿಗಾಗಿ ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕ್ ಅನ್ನು ನೀಡಿರುತ್ತೇವೆ. ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡಲು ಮರೆಯದಿರಿ. ಇದು NAMBIKEYA DWANI. ಇಂದಿನ ವಿಷಯ ಪುರಿ ಜಗನ್ನಾಥ ದೇವಾಲಯದ ರಹಸ್ಯ ತಿಳಿದುಕೊಳ್ಳುವಂತಹ ಸಣ್ಣ ಪ್ರಯತ್ನ. ಒಡಿಶಾ ರಾಜ್ಯದಲ್ಲಿನ ಈ ದೇಗುಲ ಬಹು ಅಚ್ಚರಿಗಳನ್ನು ತನ್ನ ಒಡಲಲ್ಲಿ ಅವಿತುಕೊಂಡಿರುವುದಂತೂ ಖಚಿತ. ವಿಜ್ಞಾನಕ್ಕೆ ಸವಾಲೆಸೆಯುವ ಸಂಗತಿಗಳು ನಮ್ಮೆಲ್ಲರ ಕಣ್ಣಿಗೆ ಕಟ್ಟುವಂತೆ ನಿರ್ಮಾಣವಾಗಿದೆ ಈ ದೇವಾಲಯ. ಸಮುದ್ರದ ದಡದಲ್ಲಿ ನಿರ್ಮಾಣವಾದ ಈ ದೇವಾಲಯ 214 ಅಡಿ ಎತ್ತರದ ಗೋಪುರವನ್ನು ಹೊಂದಿದೆ. ಹಗಲಿನಲ್ಲಿ ಸಮುದ್ರದಿಂದ ಭೂಮಿಯ ಕಡೆಗೆ ಗಾಳಿ ಬರುವುದು, ರಾತ್ರಿ ಸಮಯದಲ್ಲಿ ಭೂಮಿಯಿಂದ ಸಮುದ್ರಕ್ಕೆ ಗಾಳಿ ಬೀಸುವುದು ಸಹಜ ಪ್ರಕ್ರಿಯೆ. ಆದರೆ ಇಲ್ಲಿ ಅವೆಲ್ಲವೂ ತದ್ವಿರುದ್ಧ. ಇಲ್ಲಿ ಹಗಲಿನಲ್ಲಿ ಭೂಮಿಯಿಂದ ಸಮುದ್ರಕ್ಕೆ ಗಾಳಿ ಬೀಸುತ್ತದೆ ಹಾಗೂ ರಾತ್ರಿಯಲ್ಲಿ ಸಮುದ್ರದಿಂದ ಭೂಮಿಗೆ ಗಾಳಿ ಬರುತ್ತದೆ. ಇದು ಸ್ಥಳ ಮಹಾತ್ಮೆಯೋ ಅಥವಾ ವಿಜ್ಞಾನವೋ ತಿಳಿಯದಾಗಿದೆ. 12ನೇ ಶತಮಾನದಲ್ಲಿ ಕಳಿಂಗ ದೇಶದ ಪೂರ್ವಗಂಗರು ಈ ದೇವಾಲಯವನ್ನು ನಿರ್ಮಿಸಿದ್ದಾರೆ ಎಂದು ಶಾಸನಗಳು ಹೇಳುತ್ತದೆ. ದೇವಾಲಯದ ಗರ್ಭಗುಡಿಯಲ್ಲಿ ಬಲಭದ್ರ, ಜಗನ್ನಾಥ, ಸುಭದ್ರೆ ಎಂಬ ಮೂರು ಮರದ ಮೂರ್ತಿಗಳಿವೆ. ಪ್ರತಿ 12 ವರ್ಷಗಳಿಗೊಮ್ಮೆ ಈ ಮರದ ವಿಗ್ರಹವನ್ನು ಬದಲಾವಣೆ ಮಾಡಲಾಗುತ್ತದೆ. ಇಲ್ಲಿ ಜಗನ್ನಾಥನ ಹೃದಯವಿದೆ ಎಂದು ನಂಬಲಾಗಿದೆ. ಔರ ಎಂಬ ಬೇಟೆಗಾರ ಕೃಷ್ಣನ ಪಾದಕ್ಕೆ ಬಿಲ್ಲಿನಿಂದ ಹೊಡೆದು ಕೃಷ್ಣನ ಸಾವಿಗೆ ಕಾರಣನಾಗುತ್ತಾನೆ. ತಾನು ಕೊಂದಿರುವುದು ಕೃಷ್ಣನನ್ನು ಎಂದು ತಿಳಿದ ಔರ ಸಕಲ ವಿಧಿವಿಧಾನದಿಂದ ಅಂತ್ಯಕ್ರಿಯೆ ಮುಗಿಸಿ ಕೃಷ್ಣನ ಶರೀರವನ್ನು ಬೆಂಕಿಯಲ್ಲಿ ಸುಡುತ್ತಾನೆ. ಹೀಗೆ ಬೆಂಕಿಯಲ್ಲಿ ಸುಟ್ಟ ಕೃಷ್ಣನ ದೇಹ ಎಲ್ಲ ಭಾಗವೂ ಬೆಂಕಿಯಲ್ಲಿ ಬೆಂದು ಬೂದಿಯಾಗುತ್ತದೆ. ಆದರೆ ಒಂದು ಭಾಗ ಮಾತ್ರ ಬೂದಿಯಾಗದೆ ಫಳಫಳನೆ ಹೊಳೆಯಲು ಶುರು ಮಾಡುತ್ತದೆ. ಇದನ್ನು ಏನೂ ಮಾಡುವುದೆಂದು ತಿಳಿಯದ ಔರ ಮರದ ಸಹಾಯದಿಂದ ನೀರಿನಲ್ಲಿ ತೇಲಿಬಿಡುತ್ತಾನೆ. ಇದು ಆ ರಾಜ್ಯದ ರಾಜ ಇಂದ್ರದ್ಯುಮ್ನನಿಗೆ ಲಭಿಸಿ ಕನಸಿನಲ್ಲಿ ವಿಷ್ಣುವಿನ ದರ್ಶನವಾಗಿ ದೇವಾಲಯದ ನಿರ್ಮಾಣಕ್ಕೆ ಆಜ್ಞೆಯಾಗಿದೆ. ಆದ್ದರಿಂದ ಅಲ್ಲಿ ಜಗನ್ನಾಥನ ಮಂದಿರವಾಯಿತು ಎಂಬ ಪ್ರತೀತಿ ಇದೆ. ಹೀಗೆ ನಿರ್ಮಾಣವಾದಂತಹ ದೇವಾಲಯದಲ್ಲಿ 12 ವರ್ಷಗಳಿಗೊಮ್ಮೆ ಬದಲಾದ ಮೂರ್ತಿಗೆ ಹೃದಯದ ಜೋಡಣೆಯನ್ನು ಮಾಡಲಾಗುತ್ತದೆ. ಕಣ್ಣಿಗೆ ಬಟ್ಟೆಯನ್ನು ಕಟ್ಟಿ, ಕೈಗಳಿಗೆ ಗ್ಲೌಸ್ ಅನ್ನು ಧರಿಸಿ, ಪೂರ್ತಿ ಪುರಿ ನಗರದ ವಿದ್ಯುತ್ ಸಂಪರ್ಕವನ್ನು ಸ್ಥಗಿತಗೊಳಿಸಿ ಕತ್ತಲಿನಲ್ಲಿ ಹೃದಯ ಜೋಡಿಸುವುದು ಹಿಂದಿನಿಂದಲೂ ನಡೆದುಕೊಂಡು ಬಂದಂತಹ ಪದ್ಧತಿಯಾಗಿದೆ. ಈ ಜೋಡಣೆಯ ಪ್ರಕ್ರಿಯೆಯನ್ನು ಯಾರು ನೋಡುತ್ತಾರೋ ಅವರು ಸ್ಥಳದಲ್ಲಿಯೇ ಸಾವು ಸಂಭವಿಸುವುದು ಎಂಬ ಪ್ರತೀತಿ ಇದೆ. ಆದ್ದರಿಂದ ಹೃದಯವನ್ನು ನೋಡಿದವರು ಯಾರೂ ಇಲ್ಲ. ಈ ಹೃದಯವೆಂಬ ಬ್ರಹ್ಮ ಅಂಶವು ಮುಟ್ಟಲು ಮೆತ್ತನೆಯ ಅನುಭವವನ್ನು ನೀಡುತ್ತದೆ ಎಂದು ಅಲ್ಲಿನ ಅರ್ಚಕರು ಹೇಳುತ್ತಾರೆ.
ಇನ್ನು ಇದರ ಕಟ್ಟಡ ಶೈಲಿಯನ್ನು ನೋಡುವುದಾದರೆ ಎಲ್ಲ ಮೂಲೆಗಳು, ಎಲ್ಲ ಕೋನಗಳು ಒಂದಲ್ಲ ಒಂದು ಅಚ್ಚರಿಯನ್ನು ಉಣಬಡಿಸುತ್ತದೆ. 214 ಅಡಿ ಎತ್ತರದ ಗೋಪುರದ ನೆರಳು ಯಾವುದೇ ಕಾರಣಕ್ಕೂ ಭೂಮಿಗೆ ಬೀಳುವುದೇ ಇಲ್ಲ. ಇದು ದೈವಲೀಲೆಯೋ ಅಥವಾ ಪೂರ್ವಿಕರ ವಾಸ್ತು ಪರಿಶ್ರಮವೋ ಒಂದು ತಿಳಿಯದು. ಇನ್ನು ಗೋಪುರದ ಮೇಲಿನ ಹಳದಿ ಧ್ವಜ ಪ್ರತಿದಿನ ಬದಲಿಸಬೇಕಾಗುತ್ತದೆ. ಈ ಧ್ವಜವನ್ನು ಬದಲಾವಣೆ ಮಾಡದಿದ್ದಲ್ಲಿ 18 ವರುಷಗಳ ಕಾಲ ದೇವಸ್ಥಾನವನ್ನು ಮುಚ್ಚಬೇಕೆಂದು ನಂಬಿಕೆ ಇದೆ. ಸಮುದ್ರದ ಕಿನಾರೆಯಲ್ಲಿರುವ ಈ ಕಟ್ಟಡ ಹೊರ ಪ್ರಾಂಗಣದಲ್ಲಿ ಸಮುದ್ರದ ಅಬ್ಬರ ಕೇಳಿಬರುತ್ತದೆ. ದೇವಸ್ಥಾನ ಪ್ರವೇಶಿಸುತ್ತಿದ್ದಂತೆ ಯಾವುದೇ ಶಬ್ದವಿಲ್ಲ, ನಿಶಬ್ದ ಗೋಚರಿಸುತ್ತದೆ. ಇದು ಅಚ್ಚರಿಯ ಸಂಗತಿಯಲ್ಲದೆ ಬೇರೇನು? ಇನ್ನು ಕಲಶ ಗೋಪುರ. ಈ ಕಲಶ ಗೋಪುರದ ಮೇಲೆ ವಿಮಾನಗಳು ಹಾರುವುದಿಲ್ಲ. ಇದು ಭಾರತದ ಅನೇಕ ಕಟ್ಟಡಗಳು ಹಾಗೂ ದೇವಾಲಯದಲ್ಲಿ ಇಂದಿಗೂ ಸಂಪ್ರದಾಯವಿದೆ. ಆದರೆ ಪುರಿ ಜಗನ್ನಾಥನ ಈ ಗೋಪುರದಲ್ಲಿ ಪಕ್ಷಿಗಳು ಕೂರುವುದಿರಲಿ, ಪಕ್ಷಿಗಳು ಹಾರಾಟವನ್ನೂ ಮಾಡಲಾರವು. ಅಂದರೆ ಆ ಪಕ್ಷಿಗಳನ್ನು ನಿರ್ಬಂಧಿಸಿದವರು ಯಾರು? ಅಥವಾ ಆ ಪಕ್ಷಿಗಳಿಗೂ ಇದು ಜಗನ್ನಾಥನ ದೇವಾಲಯವೆಂದು ತಿಳಿಯಿತೆ ಎಂದು ನಮಗನಿಸುತ್ತದೆ. ಇನ್ನು ವಿಷ್ಣುವಿನ ಅಸ್ತ್ರ ಸುದರ್ಶನ ಚಕ್ರ ಕಳಶದ ಗೋಪುರದ ಮೇಲಿದೆ. ಇದರ ತೂಕ ಸರಾಸರಿ 1 ಟನ್ ಭಾರವಿದೆ. ಪೂರಿ ನಗರದ ಯಾವುದೇ ಭಾಗದಿಂದಲೂ ನೋಡಿದರೂ ಅದು ನಮ್ಮ ಕಡೆಗೆ ತಿರುಗಿರುವಂತೆಯೇ ಕಾಣುವುದು. ಇದು ವಿಜ್ಞಾನವೇ ಸರಿ. ಅಂದಿನ ತಾಂತ್ರಿಕ ಶೈಲಿಯ ಕಟ್ಟಡ ನಿರ್ಮಾಣವನ್ನು ನೆನಪಿಸುತ್ತದೆ. ಇನ್ನು ಇಲ್ಲಿನ ಪ್ರಸಾದ ತಯಾರಿಕೆ ಹಾಗೂ ವಿತರಣೆಗಳನ್ನು ನಾವು ನೋಡುವುದಾದರೆ ಅಚ್ಚರಿಯನ್ನು ಮೂಡುವಂತೆ ಮಾಡುತ್ತದೆ ಇಲ್ಲಿನ ವ್ಯವಸ್ಥೆ. ಸರಾಸರಿ 2000ದಿಂದ 2 ಲಕ್ಷ ಭಕ್ತರು ಪ್ರತಿದಿನ ಭೇಟಿಯಾಗುತ್ತಾರೆ ಜಗನ್ನಾಥನ ಮಂದಿರವನ್ನು. ಆದರೆ ಯಾರಿಗೂ ಅನ್ನ ಪ್ರಸಾದ ಕಡಿಮೆಯಾಗಲಿಲ್ಲ ಎಂಬಂತೆ ನಡೆಯುತ್ತಿದೆ ಜಗನ್ನಾಥನ ದಾಸೋಹ. ಅದೇ ರೀತಿ ಯಾವುದೇ ದಿನದಂದು ಪ್ರಸಾದದ ಉಳಿಕೆಯೂ ಆಗಿಲ್ಲ. ಈ ಸನ್ನಿಧಿಯಲ್ಲಿ 7 ಮಣ್ಣಿನ ಮಡಿಕೆಗಳನ್ನು ಒಂದರ ಮೇಲೊಂದರಂತೆ ಇಟ್ಟು ಪ್ರಸಾದ ತಯಾರಿಸಲಾಗುತ್ತದೆ. ಸಹಜವಾಗಿ ಕೆಳಗಿನಿಂದ ಮೊದಲ ಮಡಿಕೆಯ ಪ್ರಸಾದ ಮೊದಲು ಬೇಯಬೇಕು. ಆದರೆ ಇಲ್ಲಿ ತದ್ವಿರುದ್ಧ, ಮೊದಲು ತಯಾರಾಗುವುದು 7 ಮಡಕೆಗಳಲ್ಲಿನ ಮೇಲ್ಭಾಗದ ಮಡಿಕೆಯ ಪ್ರಸಾದ. ಇದನ್ನು ವಿವರಿಸಲು ಸಾಧ್ಯವಿಲ್ಲ. ಇದು ಜಗನ್ನಾಥನ ವಿಸ್ಮಯಗಳಲ್ಲಿನ ಸಣ್ಣ ಪಟ್ಟಿಯಷ್ಟೇ. ಮುಂದೊಂದು ರೋಚಕ ಸಂಗತಿಯೊಂದಿಗೆ ಭೇಟಿಯಾಗುವ ಎನ್ನುತ್ತಾ ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಹಾಗೂ ಶೇರ್ ಮಾಡಲು ಮರೆಯದಿರಿ ಗೆಳೆಯರೇ. ಅಲ್ಲಿಯವರೆಗೆ ಮನದುಂಬಿದ ವಂದನೆಗಳು.